ಹಾಯ್ ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ಆಸೆ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಇವತ್ತು ಸೂರ್ಯ ಅವರು ಶಾಂತಿಗೋಸ್ಕರ ಒಂದು ಸರ್ಪ್ರೈಸ್, ಮದರ್ಸ್ ಡೇಗೋಸ್ಕರ ಸರ್ಪ್ರೈಸ್ನ ರೆಡಿ ಮಾಡಿರ್ತಾರೆ. ಆ ಸರ್ಪ್ರೈಸ್ನ ನೋಡಿಬಿಟ್ಟು ಶಾಂತಿಯವ್ರಿಗೂ ಕೂಡ ತುಂಬ ಸಂತೋಷ ಆಗುತ್ತೆ. ಆಗ ಶಾಂತಿಯವರು ಆ ಕೇಕ್ನ ತಗೊಂಡು ಸೂರ್ಯ ಅವ್ರಿಗೆ ತಿನ್ಸೋದಕ್ಕೆ ಹೋಗ್ತಾರೆ. ತಿನ್ಸೋದಕ್ಕೆ ಹೋಗಿ ಹಳೇದನ್ನು ನೆನಪಿಸ್ಕೊಂಡು ಅದಕ್ಕೆ ಆ ಕೇಕ್ನ ಅಲ್ಲೇ ಬೀಳಿಸ್ಬಿಟ್ಟು ಹತ್ಕೊತ ಒಳಗಡೆ ಹೋಗ್ಬಿಡ್ತಾರೆ. ಆವಾಗ ಸೂರ್ಯ ಅವರು ಕೂಡ ತುಂಬ ಮನಸ್ಸಿಗೆ ಬೇಜಾರು ಮಾಡ್ಕೊತಾರೆ. ಆವಾಗ ರಂಗನಾಥ್ ಮತ್ತು ಮೀನಾ ಅವರು ಅವರಿಗೆ ಸಮಾಧಾನ ಮಾಡ್ತಾರೆ. ಆಗ ಏ ಇಲ್ಲ ಕಣ್ಮೀನಾ, ನನಗೇನು ಬೇಜಾರಾಗಿಲ್ಲ, ನಾನು ಹೋಗು ಈ ಕೇಕ್ನ ಒಳಗಡೆ ಇಟ್ಬಿಡು ಅಂತ ಹೇಳಿಬಿಟ್ಟು ಸೂರ್ಯ ಅವರು ಹೇಳ್ತಾರೆ. ರಂಗನಾಥ್ ಅವರು ಅವಾಗ ಹೇಳ್ತಾರೆ, ಏನಪ್ಪ ಈ ಸತ್ಯನ ಇನ್ನೂ ಮೀನಿಗೆ ಹೇಳಿಲ್ವಾ ಅಂತ ಕೇಳಿದಾಗ, ಇಲ್ಲಪ್ಪ ಈ ಸತ್ಯ ನನ್ನಲ್ಲೇ ಇರಲಿ ಅಂತ ಹೇಳಿಬಿಟ್ಟು ಸೂರ್ಯ ಕೂಡ ಹೇಳ್ತಾರೆ. ಆವಾಗ ಮೀನಾ ಒಳಗಡೆಯಿಂದ ಯೋಚನೆ ಮಾಡಿಬಿಟ್ಟು ಏನು ಸತ್ಯ ಇರ್ಬೋದು, ಯಾವ ಸತ್ಯದ ಬಗ್ಗೆ ಅವ್ರು ಮಾತಾಡ್ತಾ ಇದ್ದಾರೆ ಅಂತ ಹೇಳಿಬಿಟ್ಟು ಶಾಂತಿ ಮೀನಾ ಕೂಡ ಯೋಚನೆ ಮಾಡ್ತಾ ಇರ್ತಾಳೆ. ಹಾಗೆ ಈ ಅತ್ತೆ ಇಷ್ಟು ಬೇಜಾರಾಗಬೇಕು ಅಂದರೆ ಅದೇನು ಸತ್ಯ ಇರಬಹುದು ಅಂತ ಹೇಳ್ಬಿಟ್ಟು ಮೀನಾ ಯೋಚನೆ ಮಾಡ್ತಿರ್ತಾಳೆ.
ಅಲ್ಲ ಅತ್ತೆ, ಭರತ್ನೇ ಅವರು ಫೋನ್ ಮಾಡಿರೋದು ಅಂತ ಹೇಳಿಬಿಟ್ಟು ಮೀನಾ ಕೂಡ ಹೇಳ್ತಾಳೆ.
ಅಷ್ಟರಲ್ಲಿ ಹಾಲಲ್ಲಿ ಕುತ್ಕೊಂಡು ಮೀನಾ ಹೂನ ಕಟ್ತಾ ಇರ್ತಾಳೆ. ಅಲ್ಲಿಗೆ ಶಾಂತಿಯವರು ಬಂದುಬಿಟ್ಟು, ಯಾರಮ್ಮ ಫೋನ್ ಮಾಡಿರೋದು ಅಂತ ಕೇಳ್ತಾರೆ.
ಆಗ ಶಾಂತಿ ಹೇಳ್ತಾಳೆ, ನಾನು ಡ್ಯಾನ್ಸ್ ಕ್ಲಾಸಿಗೆ ಹೋಗಬೇಕು, ನನಗೆ ಬೇಗ ಬಿಸಿ ಅಡುಗೆನ ಅಡುಗೆ ಮಾಡಿ ನನಗೆ ಬಾಕ್ಸಿಗೆ ಹಾಕಿ ಕೊಡಮ್ಮ ಅಂತ ಕೊಡು ಅಂತ ಹೇಳ್ತಾ ಶಾಂತಿಯವರು ಹೇಳ್ತಾರೆ.
ಮಿನಿಸ್ಟ್ರಾ ಫೋನ್ ಮಾಡಿರೋದು?
ಆಗ ಮೀನಾ, ಇಲ್ಲ ಅತ್ತೆ, ಆಲ್ರೆಡಿ ರೆಡಿಯಾಗಿದೆ, ಊಟ ರೆಡಿಯಾಗಿದೆ, ಅದನ್ನು ನಾನು ಬಾಕ್ಸಿಗೆ ಹಾಕ್ಕೊಡ್ತೀನಿ ಅಂತ ಹೇಳಿದಾಗ ಶಾಂತಿಯವ್ರು ಹೇಳ್ತಾರೆ, ಅಲ್ಲ ಕಣೆ, ನಾನು ಬೆಳಿಗ್ಗೆ ಮಾಡಿರೋದನ್ನು ಮಧ್ಯಾಹ್ನನೇ ಕೊಡ್ತೀಯಲ್ಲೇ ನೀನು, ನಾನು ಅದನ್ನು ಹೇಗೆ ತಿನ್ನಬೇಕು ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ ಶಾಂತಿಯವರು. ಅಷ್ಟರಲ್ಲಿ ಸೂರ್ಯ ಕೂಡ ಅಲ್ಲಿಗೆ ಬರ್ತಾರೆ. ಹಾಗೆ ಸೂರ್ಯ ಅವರು ಹೇಳ್ತಾರೆ, ಯಾಕೆ ಬೆಳಿಗ್ಗೆ ಮಾಡಿರೋದನ್ನು ನೀನು ಹಾಕ್ಕೊಂಡು ಬೆಳಗ್ಗೆ ಮಾಡಿರೋದನ್ನು ತಿನ್ನಬಾರ್ದಾ ಅಂತ ಹೇಳಿಬಿಟ್ಟು ಸೂರ್ಯ ಕೂಡ ಹೇಳ್ತಾರೆ. ಆವಾಗ ಅಲ್ಲಿಗೆ ರಂಗನಾಥ್ ಕೂಡ ಬರ್ತಾರೆ. ಅಲ್ಲ ಕಣೆ ಮೀನಾ, ಬೆಳಿಗ್ಗೆ ಮಾಡಿರೋದನ್ನು ತಿನ್ನೋದಕ್ಕೆ ಏನಾಗುತ್ತೆ ಅಂತ ಕೇಳಿದಾಗ, ಅಲ್ಲ ಕಣೆ, ನಾನು ಇಲ್ಲಿಂದ ಇವಾಗ ಬೆಳಿಗ್ಗೆ ಮಾಡಿರೋದನ್ನು ಈಗ ನಾನು ಬಿಸಿ ಮಾಡಿ ಹಾಕ್ಕೊಂಡು ಹೋದರೆ ಅಲ್ಲಿಗೆ ತಣ್ಣಗಾಗೋದಿಲ್ವಾ ಅಂತ ಹೇಳಿಬಿಟ್ಟು ಶಾಂತಿಯವರು ಕೂಡ ಹೇಳ್ತಾರೆ. ಆವಾಗ ಹೋಗಲಿ ಬಿಡೆ, ನಾನೇ ನಿನಗೆ ಬಿಸಿ ಮಾಡಿಕೊಡ್ತೀನಿ ನಡಿ ಅಂತ ಹೇಳಿಬಿಟ್ಟು ರಂಗನಾಥ್ ಅವರು ಹೇಳ್ತಾರೆ. ಆಗ ಶಾಂತಿಯವ್ರು ಹೇಳ್ತಾರೆ, ಅಲ್ಲ ಕಣ್ರಿ, ಬಿಸಿ ಮಾಡಿರೋದನ್ನು ನಾನು ಇವಾಗ ತೊಗೊಂಡೋಗಿ ಅಲ್ಲಿಗೆ ತೊಗೊಂಡೋಗಿ ಮಧ್ಯಾಹ್ನ ನಾನು ಅದನ್ನು ತಿನ್ನೋ ಅಷ್ಟರಲ್ಲಿ ತಣ್ಣಗಾಗೋಗುತ್ತೆ, ನನಗೆ ಬೇಡ ಅಂತ ಹೇಳಿಬಿಟ್ಟು ಶಾಂತಿಯವರು ಹೇಳ್ತಾ ಇರ್ತಾರೆ.
ಅದಕ್ಕೆ ರಂಗನಾಥ್ ಅವರು ಹೇಳ್ತಾರೆ, ಆಯಿತು ಕಣೆ, ನಾನೇ ಮೀನಾ ರೆಡಿ ಮಾಡ್ತಾಳೆ ಅಡುಗೆ ಮಾಡಿ, ನಾನು ಅದನ್ನು ತೊಗೊಂಬಂದು ನಾನೇ ಕೊಡ್ತೀನಿ ಅಂತ ಹೇಳಿಬಿಟ್ಟು ರಂಗನಾಥ್ ಅವರು ಹೇಳ್ತಾರೆ. ಆವಾಗ ಇವರು ಶಾಂತಿಯವರು ಹೇಳ್ತಾರೆ, ಅಲ್ಲ ಕಣೆ ಮೀನಾ, ನಿಮ್ಮ ಮಾವ ಹಾರ್ಟ್ ಪೇಷಂಟು, ಅವರೇ ತೊಗೊಂಬಂದು ಕೊಡಲಿ ಅಂತ ಹೇಳಿಬಿಟ್ಟು ಸುಮ್ಮನೆ ಇದೆಯಲ್ಲೇ ನೀನು ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ನಾನು ಯಾವಾಗ ಹೇಳ್ದೆ ಅತ್ತೆ ಹಾಗೆ ಅಂತ ಹೇಳಿದಾಗ, ಸುಮ್ಮನಿರೋದನ್ನು ನೋಡಿಬಿಟ್ಟೆ ಅರ್ಥ ಮಾಡ್ಕೋಬೇಕು ಕಣೆ ಅಂತ ಹೇಳಿಬಿಟ್ಟು ಶಾಂತಿಯವರು ಹೇಳ್ತಾರೆ. ಆವಾಗ ಹೇಳಿಬಿಟ್ಟು ಶಾಂತಿಯವರು ಡ್ಯಾನ್ಸ್ ಕ್ಲಾಸಿಗೆ ಹೊರಡ್ತಾರೆ. ಆವಾಗ ಮನೋಜ್ ಶೋರೂಮ್ಗೆ ಒಬ್ಬ ವ್ಯಕ್ತಿ ಬರ್ತಾನೆ. ಆ ವ್ಯಕ್ತಿ ಕೈಯಲ್ಲಿ ಒಂದು ಲೆಟರ್ ಇರುತ್ತೆ. ಆಗ ಶೋರೂಮ್ ಒಳಗಡೆ ಆ ವ್ಯಕ್ತಿ ಬರ್ತಾನೆ. ಬಂದ ಮೇಲ್ಬಿಟ್ಟು, TV ನೋಡ್ತೀರಾ ಸರ್ ಅಂತ ಮನೋಜ ಕೇಳ್ತಾನೆ. ಯಾಕೆ ನಮ್ಮನೇಲಿ ಇಲ್ವಾ TV ಅಂತ ಹೇಳಿಬಿಟ್ಟು ಆ ಬಂದಿರೋ ಮನುಷ್ಯ ಹೇಳ್ತಾನೆ. ಆಗ ಅದರಲ್ಲಿ ಏನಿದೆ ಅಂತ ಕೇಳಿದಾಗ ನೀನೇ ಓದು ಅಂತ ಹೇಳ್ತಾನೆ. ಇದರಲ್ಲಿ ಫ್ರಮ್ ಅಡ್ರೆಸ್ ಟು ಅಡ್ರೆಸ್ ಯಾವುದೂ ಇಲ್ವಲ್ಲ ಅಂದರೆ, ಫ್ರಮ್ ನಾನೇ, ಟು ನಾನು ತಂದು ಕೊಟ್ಟಿರೋದೇ, ಯಾಕೆ ಅದು ಪೋಸ್ಟ್ ಆಫೀಸಿಂದ ಬಂದರೆ ನಾನು ನೀನು ಓದೋದು, ಇಲ್ಲಾಂದರೆ ಓದೋದಿಲ್ವಾ ಅಂತ ಕೇಳಿಬಿಟ್ಟು ಅಪ್ಪ ಅಲ್ಲಿಂದ ಹೊರಟೋಗ್ತಾನೆ. ಆಗ ಮನೋಜ ಆ ಲೆಟರ್ನ ತೆಗೆದುಬಿಟ್ಟು ಓದ್ತಾನೆ. ಅದರಲ್ಲಿ ನಿಮ್ಮ ತಾಯಿ.
ಆ ಲೆಟರಲ್ಲಿ ಬರೆದಿರೋ ಅಂಥದ್ದು ನಿನ್ನ ಜೀವನದಲ್ಲಿ ನಡೆಯುವಂತಹ ಘಟನೆಗಳು ಅಂತ ಬರೆದಿರುತ್ತೆ. ಅದರಲ್ಲಿ ಮೊದಲನೆಯದು ನಿನ್ನ ತಾಯಿಗೆ ಎದೆ ನೋವು ಬರುವುದು, ಎರಡನೇದು ನಿನ್ನ ತಮ್ಮ ಕೊಲೆಗಾರ ಆಗುತ್ತಾನೆ, ಅದರಲ್ಲಿ ಮೂರನೇದು ನೀನು ಸೂಸೈಡ್ ಮಾಡ್ಕೊತೀಯಾ ಅಂತ ಬರೆದಿರುತ್ತೆ ಅದರಲ್ಲಿ. ಆಗ ಮನೋಜ ಅದನ್ನು ನೋಡಿಬಿಟ್ಟು ರವಿಗಂತೂ ಇಷ್ಟು ಧೈರ್ಯ ಇಲ್ಲ, ಇದನ್ನು ಸೂರ್ಯನೇ ಏನಾದರೂ ಮಾಡಬಹುದು ಅಂತ ಹೇಳಿಬಿಟ್ಟು ಮನೋಜ ಯೋಚನೆ ಮಾಡ್ತಾ ಇರ್ತಾನೆ. ಮತ್ತು ರಂಗನಾಥ್ ಮತ್ತು ಶ್ರುತಿ ಮತ್ತು ಮೀನಾ ಅವರು ಊಟಕ್ಕೆ ಬಡಿಸ್ತಾ ಇರ್ತಾರೆ ರಂಗನಾಥ್ ಮತ್ತು ಶ್ರುತಿ ಅವರಿಗೆ. ಆಗ ಶ್ರುತಿ ಕೇಳ್ತಾಳೆ ರಂಗನಾಥ್ ಅವ್ರಿಗೆ, ಯಾಕೆ ಮಾವ ಹೀಗೆ ಮಾಡ್ತಾರೆ ಅತ್ತೆ ಮೀನಾ ಅವರಿಗೆ ಕಂಡ್ರೆ ಅಂತ ಹೇಳಿದಾಗ, ಯಾಕಂದರೆ ನಾನು ಸೆಲೆಕ್ಟ್ ಮಾಡಿರೋಂಥ ಸೊಸೆ ಅಂತ ಹೇಳಿಬಿಟ್ಟು ಹಾಗೆ ಮಾಡ್ತಾಳೆ ಅಂತ ಹೇಳಿಬಿಟ್ಟು ರಂಗನಾಥ್ ಅವರು ಹೇಳ್ತಾರೆ.
ಆಗ ಮೀನಾ ಅಡುಗೆ ಮಾಡಿಕೊಂಡು ಅವ್ರ ಅತ್ತೆಗೋಸ್ಕರ ತಗೊಂಡು ಹೋಗ್ತಾ ಇರ್ತಾಳೆ. ಆಗ ದಾರಿಯಲ್ಲಿ ಒಬ್ಬ ಮುದುಕ ಮತ್ತು ಮುದುಕಿ ಒಬ್ಬಳು ಸಿಗ್ತಾರೆ. ಅವರು ಹೊಟ್ಟೆ ಹಸಿವಿನಿಂದ ತುಂಬ ಬಳಲ್ತಾ ಇರ್ತಾರೆ. ಅದರಲ್ಲಿ ಅಜ್ಜಿ ಕೂಡ ತುಂಬ ಹೊಟ್ಟೆ ಹಸಿವಿನಿಂದ ಹಾಗೆ ತಲೆ ತಿರುಗಿ ಕೂಡ ಬಿದ್ದಿರ್ತಾರೆ. ಅಲ್ಲಿಗೆ ಮೀನಾ ಕೂಡ ಬಂದುಬಿಟ್ಟು ಮೀನಾ ನೋಡ್ತಾಳೆ, ಯಾಕೆ ತಾತ ಹೀಗೆ ಅಜ್ಜಿ ಈ ಥರ ಅಂತ ಕೇಳಿದಾಗ, ಇಲ್ಲಮ್ಮ ನಿನ್ನೆಯಿಂದ ಇಲ್ಲಿ ವ್ಯಾಪಾರ ಕೂಡ ಇಲ್ಲ, ಹಾಗಾಗಿ ಹೊಟ್ಟೆಗೆ ಊಟ ಇಲ್ಲ, ದುಡ್ಡಿಲ್ಲ ಕೈಯಲ್ಲಿ, ಹಾಗಾಗಿ ತಲೆ ತಿರುಗಿ ಬಿದ್ದಿದ್ದಾಳೆ ಅಂತ ಹೇಳಿಬಿಟ್ಟು ಆ ತಾತ ಹೇಳ್ತಾರೆ. ಆಗ ಮೀನಾ ಅತ್ತೆಗೋಸ್ಕರ ಅಂತ ತೊಗೊಂಡೋಗ್ತಿರೋ ಊಟನ ಆ ತಾತ ಮತ್ತು ಅಜ್ಜಿಗೋಸ್ಕರ ಬಡಿಸ್ತಾಳೆ. ಬಡಿಸ್ಬಿಟ್ಟು ಹೊಟ್ಟೆ ತುಂಬ ಊಟ ಕೊಟ್ಟು
ಹೊಟ್ಟೆ ತುಂಬ ಊಟ ಕೊಟ್ಟು ಕೈಗೆ ದುಡ್ಡನ್ನು ಕೂಡ ಕೊಟ್ಬಿಟ್ಟು ಅಲ್ಲಿಂದ ಅವರಿಂದ ಆಶೀರ್ವಾದನ ಪಡ್ಕೊಂಡು ಅಲ್ಲಿಂದ ಹೊರಡ್ತಾಳೆ. ಆಗ ಶಾಂತಿಗೋಸ್ಕರ ಊಟನ ಹೋಟೆಲಿಂದ ಪಾರ್ಸಲ್ ತೊಗೊಂಡ್ಬಿಟ್ಟು ಅಲ್ಲಿಂದ ಅಲ್ಲಿಗೆ ಹೋಗ್ತಾಳೆ. ಡ್ಯಾನ್ಸ್ ಕ್ಲಾಸಿಗೆ ಹೋಗ್ಬಿಟ್ಟು ಅವರ ಅತ್ತೆಗೆ ಹೇಳ್ತಾಳೆ, ಇಲ್ಲ ಮನೇಲಿ ಅಡುಗೆ ಮಾಡೋದಕ್ಕೆ ಟೈಮ್ ಆಗಲಿಲ್ಲ, ಆರ್ಡ್ರ್ ಇತ್ತು, ಹಾಗಾಗಿ ನಾನು ಅಡುಗೆ ಮಾಡೋಕ್ಕಾಗಿಲ್ಲ, ಹೋಟೆಲಿಂದನೇ ನಾನು ತಂದೆ ಅಂತ ಹೇಳಿಬಿಟ್ಟು ಮೀನಾ ಕೂಡ ಅವ್ರಿಗೆ ಹೇಳಿಬಿಟ್ಟು ಊಟನ ಕೊಡ್ತಾಳೆ. ಊಟನ ಬಡಿಸ್ಬಿಟ್ಟು ಹೋಗಿ ಅಂತ ಹೇಳಿಬಿಟ್ಟು ಶಾಂತಿಯವರು ಅವಳಿಗೆ ಹೇಳ್ತಾರೆ.
ಮತ್ತು ಮುಂಬರುವ ಸಂಚಿಕೆಯನ್ನು ನಾನು ಹಾಕಬೇಕು ಅಂದರೆ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Okay friend, thank you.